ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಏನಪ್ಪ ಇದು ಇಷ್ಟೊತ್ತು ರಾತ್ರಿಯಲ್ಲಿ ಗಿಫ್ಟ್ ಬಾಕ್ಸು ಮತ್ತು ಇದೇನಿದು ಇಷ್ಟು ದೊಡ್ಡದು ಏನೋ ಫೋಟೋ ಬೇರೆ ಇಟ್ಕೊಂಡು ನಿಂತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಿಜವಾಗ್ಲೂ ನಿಮಗೆ ಇವತ್ತು ಖುಷಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ವಿಶೇಷವಾಗಿ ಇವತ್ತು ನನ್ನ ಹೃದಯದ ದೇವತೆಯ ಒಂದು ಅದ್ಭುತ ದಿನ ಅಂತ ಹೇಳ್ಬೋದು. ಸೊ ಯಾರಪ್ಪ ಹೃದಯ ದೇವತೆ, ಏನು ವಿಷಯ ಅಂತ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕು. ನಿಜವಾಗ್ಲೂ ಭಾಳ ಸಂತೋಷ ಆಗತ್ತೆ, ಭಾಳ ಖುಷಿ ಆಗತ್ತೆ. ಈ ಒಂದು ದಿನಕ್ಕೋಸ್ಕರ ನಾನು ತುಂಬ ಈ ಒಂದು ದಿನಕ್ಕೋಸ್ಕರ ವರ್ಷಗಟ್ಟಲೆ ಕಾಯ್ತೀನಿ. ಸೊ ಈ ಒಂದು ದಿವಸ ನನಗೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಯಾಕೆ ಈ ವಿಷಯಗಳನ್ನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಂದರೆ, ನೀವೆಲ್ಲರೂ ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಸೊ ನಿಮ್ಮೆಲ್ರಿಗೂ ಖುಷಿ ಆಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಏನಿವತ್ತು ಇಷ್ಟೊಂದು ಗಿಫ್ಟನ್ನು ತಗೊಂಡು ನಮ್ಮ ಆಶ್ರಮದ ಒಳಗಡೆ ಹೋಗ್ತಾ ಇದ್ದೀನಲ್ಲ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಭಾಳ ಭಾಳ ವಿಶೇಷವಾದಂಥ ದಿನ ಇವತ್ತು. ನೋಡೋಣ ಬನ್ನಿ, ಏನು ಎತ್ತ, ಏನದು ವಿಶೇಷ ದಿನ, ನಿಮಗೂ ಕೂಡ ನಾನು ವಿವರಿಸೋಕ್ಕೆ ಇಷ್ಟಪಡ್ತೀನಿ. ನಿಧಾನಕ್ಕೆ ತೊಗೊಂಡು ಬನ್ನಿ. ಸೊ ಹಾಗೆ ಪ್ರತಿಯೊಬ್ಬರು ಕೂಡ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮಗೆಲ್ಲ ಒಂದು ಕುತೂಹಲ ಇದ್ದೇ ಇರುತ್ತೆ, ಈ ಬಾಕ್ಸಲ್ಲಿ ಏನಿರ್ಬೋದು ಅಂತ. ಸೊ ಈ ಬಾಕ್ಸಲ್ಲಿ ಏನಿರ್ಬೋದು ಗೆಸ್ ಮಾಡಿ ನೋಡೋಣ. ಅದೆಷ್ಟು ಜನ ಗೆಸ್ ಮಾಡ್ತೀರೋ ಗೊತ್ತಿಲ್ಲ, ಬಟ್ ವಿಡಿಯೋನ ಎಂಡಲ್ಲಿ ನೋಡ್ಬಿಟ್ಟು ನೀವು ಕಮೆಂಟ್ ಮಾಡಬೇಡಿ, ಫಸ್ಟೇ ಗೆಸ್ ಮಾಡಿ ತಿಳಿಸಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ಕಂಟಿನ್ಯೂ ಆಗಿ ನೋಡೋಣ ಬನ್ನಿ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಮನೆ ಫುಲ್ಲು ಕತ್ಲೆ ಕತ್ಲೆ ಕತ್ಲೆ, ಕರೆಂಟ್ ಬೇರೆ ಇಲ್ಲ. ಗೇಟ್ ಬೇಗ ಹಾಕ್ರಪ್ಪ ಫಸ್ಟು, ರಾತ್ರಿ 12 ಗಂಟೆ ಆಗಿದೆ. ಸ್ಪೆಷಲ್ ಸ್ಪೆಷಲ್ ಗಿಫ್ಟ್ ಹೋಗ್ತಾ ಇದೆ ಮನೆ, ವಿಶೇಷವಾದಂಥ ಒಂದು ಸ್ಪೆಷಲ್ ಗಿಫ್ಟು ಹೋಗ್ತಾ ಇದೆ. ಸೊ ಮನೆ ಬಾಗಿಲು ಮಲಗಿದಾರ ಇನ್ನು? ಯಾವನೇ ಒಂದು. ಸೊ ವಿಶೇಷವಾಗಿ ಬಂದ್ವಿ ಅಂತೂ ಇಂತೂ ಮನೆಗೆ. Happy birthday.
Thank you.
ಹೇಗಿದ್ದೀರಿ?
ಚೆನ್ನಾಗಿದೆ.
ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ನಮ್ಮ ಧರ್ಮಪತ್ನಿಯವರು ಮಂಜುಳಾ ಅವ್ರದ್ದು ಇವತ್ತು ಜನ್ಮದಿನ. ಹಾಗಾಗಿ ವಿಶೇಷವಾಗಿ ಸಣ್ಣದಾಗಿ ಚೊಕ್ಕದಾಗಿ ಚಿಕ್ಕದಾಗಿ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಸೊ ನಾವು ಮಾಡೋ ಎಲ್ಲ ಕೆಲಸಗಳಿಗೂ ಇವ್ರದ್ದು ಅಪಾರ ಶಕ್ತಿ ಮತ್ತು ತ್ಯಾಗ ಎಲ್ಲ ಕೂಡ ಇದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಮಂಜುಳಾ ಅವ್ರ ಮೇಲೆ ಇರಲಿ. ಜನ್ಮದಿನದ ಹಾರ್ದಿಕ ಶುಭಾಶಯಗಳು ತಮಗೆ ಬರಲಿ. ಬನ್ನಿ.
ಬರ್ರಿ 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 ಇಲ್ಲ.
ಬಾಮ್ಮ ಬಾ.
ಸೊ ಬರ ಚಿರು, ಹೇಗಿದೆ ನಿಮ್ಮ ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಹೇಗೆ ನಡೀತಾ ಇದೆ ಬೆಳಗ್ಗೆಯಿಂದ?
ಬಾಮ್ಮ. ಅದ್ಭುತವಾಗಿ ನಡೀತಿದೆ. ಪಾಪ ಎಷ್ಟೊಂದು ಜನಸ್ನೇಹಿ ಮಕ್ಕಳೆಲ್ಲ ಎಷ್ಟೊಂದೆಲ್ಲ ನೈಟ್ ಎಲ್ಲ ಕೂತ್ಕೊಂಡು 2-3 ಅವರ್ ನನಗೋಸ್ಕರ ಬಲೂನ್ಸ್ ಎಲ್ಲ ಡೆಕೋರೇಟ್ ಮಾಡೋರೆ. ಸೊ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಅದು ಅದಕ್ಕಿಂತ ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಗಿಫ್ಟ್ ಕೊಟ್ಬಿಡೋಣ ತಾಮಪ್ಪ ಅದನ್ನ. ಸೊ ವಿಶೇಷವಾಗಿ ಮಂಜುಳಾ ಅವ್ರಿಗೆ ಒಂದು ಸ್ಮಾಲ್ ಗಿಫ್ಟ್ ಫಸ್ಟ್ ಇತ್ತವ.
ನೀನೇ ದೊಡ್ಡ ಗಿಫ್ಟು, ಅದಕ್ಕೆ ಮತ್ತೆ ಯಾಕೆ ಸ್ಮಾಲ್ ಗಿಫ್ಟ್?
ಆದ್ರೂ ಇರ್ಲಿ. ಏನು
ನಿಜ ಅಲ್ವಾ? ದೇವ್ರು ಕೊಟ್ಟಂಗೆ ದೊಡ್ಡ ಗಿಫ್ಟ್ ಕೊಟ್ಟವ್ರೆ, ಅದ್ರ ಮುಂದೆ ಏನೋ Gift ಸರ್ಪ್ರೈಸ್ ಇರಲ್ಲ.
thank you, thank you. ಏಯ್ ಅತ್ತಮ್ಮರಪ್ಪ ಹುಷಾರ.
ಬಾಮ.
ಅದ್ರಲ್ಲಿ ಏನಿರ್ಬೋದು ಮಂಜುಳಾ ಅವರೇ, ಒಂದ್ಸತಿ ಗೆಸ್ ಮಾಡ್ಬೋದಾ?
ಗೊತ್ತಿಲ್ಲ, ಖಂಡಿತ ಗೊತ್ತಿಲ್ಲ.
ಇದ್ರಲ್ಲಿ ಏನಿರ್ಬೋದು?
ಆಕ್ಚುಲಿ ಫೋಟೋ ಇರ್ಬೋದು, ಬಟ್ ಯಾರ್ದು ಅಂತ ಗೊತ್ತಿಲ್ಲ.
ಏನ್ ಫೋಟೋ? ಏನ್ ಫೋಟೋ ಇಟ್ಕೋ. ಬರ್ರಿ ಎಲ್ಲ ಬರ್ರಿ. ಯಾವ ಕಡೆ ಪ್ರಿಂಟ್ ಯಾವ?
ನನಗಿಂತ ಉದ್ದ ಐತೆ,
ಹಾ,
ನನಗಿಂತ ಉದ್ದ ಐತೆ ಫೋಟೋ.
ಸೊ ಮಂಜು ಅವ್ರಿಗೆ ಸ್ಪೆಷಲ್ ಗಿಫ್ಟು. ಬರ್ರಿ ಎಲ್ಲ ಹಂಗೆ ಬರ್ರಿ ಹಂಗೆ.
ನಿಜವಾಗ್ಲೂ ಖುಷಿ ಆಯಿತು ಯೋಗಿ, ನಿಮ್ಮ ಮಾತು ಕೇಳಿ ಕಣ್ಣಂಚಲ್ಲಿ ನಿಜವಾಗ್ಲೂ ನೀರು ಬಂತು. ಅದು ನಂಗೆ ಗೊತ್ತಿಲ್ಲ ಏನಕ್ಕೆ ಅಂತ, ಬಟ್ ನೀವು ಅಷ್ಟು ಅದ್ಭುತವಾಗಿ ನನ್ನ ಬಗ್ಗೆ ಹೇಳಿದ್ರಿ. ನಿಜವಾಗ್ಲೂ ನನಗೂ ಖುಷಿ ಆಗುತ್ತೆ ನಿಮ್ಮಂಥ ಗಂಡನ ಪಡೆದಿರೋದಕ್ಕೆ. ನಿಮ್ಮ ಬಗ್ಗೆ ಏನು ಹೇಳಿದ್ರು ತುಂಬ ಚಿಕ್ಕದು, ಯಾಕೆ ಅಂದರೆ ನೀವು ಒಂಥರ ಅಜರಾಮರ ಜನಸ್ನೇಹಿ ಯೋಗೇಶ್ ಅನ್ನೋದೇ ಒಂಥರ ಇನ್ನೊಬ್ಬರಿಗೆ ಸ್ಫೂರ್ತಿ, ಶಕ್ತಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗಂತೂ ಮೊದಲು ನನ್ನ ತಾಯಿನ ಬಿಟ್ಟರೆ ನೀವೇ ಸ್ಫೂರ್ತಿ, ನೀವೇ ಶಕ್ತಿ, ಎಲ್ಲನೂ ನೀವೇ ಅಂತ ಹೇಳೋಕ್ಕೆ ಇಷ್ಟ. ಹಾಗೆ ನೈಟು ತುಂಬ ದೊಡ್ಡದಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ರು. ಸೊ ಅಂದ್ಕೊಂಡಿರಲಿಲ್ಲ ನಾನು ಹೀಗೆಲ್ಲ ಸೆಲೆಬ್ರೇಷನ್ ಆಗುತ್ತೆ ಅಂತ. ಸೊ ನೈಟೇ ಈವೆಂಟ್ ಅವರೆಲ್ಲ ಹುಡುಗರು ಬಂದಿದ್ದರು, ನಮ್ಮ ತಂಡನೇ ಜನಸ್ನೇಹಿ ಮಕ್ಕಳು ಎಲ್ಲ ಬಂದು ಅವ್ರ ಕೈಲಾದಂಥ ಸೇವೆನ ನನಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿ 1-1.5 ಅವರ್ 2 ಅವರ್ ಆಯಿತು ಅನಿಸುತ್ತೆ. ಎಲ್ಲ ಮಕ್ಕಳು ಸೇರಿ ಈವೆಂಟ್ ಕೊಟ್ಟರು. ನಿಜವಾಗ್ಲೂ ಖುಷಿ ಆಯಿತು, ರಾಯಲ್ ಈವೆಂಟ್ ಎಲ್ಲರಿಗೂ. ಸೊ ಅದ್ಭುತವಾಗಿ ಈ ವರ್ಷ ಮೆಮೊರೇಬಲ್ ಬರ್ತಡೇ ಆಯಿತು. ಪ್ರತಿ ವರ್ಷವೂ ಒಂದು ಸಣ್ಣದಾದ ಒಂದು ಕೇಕ್ ಕಟ್ ಮಾಡಿ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದು. ಸೊ ಈ ವರ್ಷ ಈ ಥರ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ನನ್ನ ತಾಯಿಗೆ ಮೊದಲನೇದಾಗಿ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನನ್ನನ್ನು ಅದ್ಭುತವಾಗಿ ಬೆಳೆಸಿದ್ಯಾ ಅಮ್ಮ ನೀನು, ನಿನ್ನ ಮಗಳಾಗಿ ಹುಟ್ಟೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಮ್ಮ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕೆ ಅಂದರೆ ತುಂಬ ಮುಖ್ಯವಾದದ್ದು ತಂದೆ ತಾಯಿಗೆ ತಮ್ಮ ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಹೇಗೆಲ್ಲ ಇರಬೇಕು ಅಂತ ತುಂಬ ಯೋಚನೆ ಇರುತ್ತೆ. ನಾನು ಸಿಂಗಲ್ ಪೇರೆಂಟ್ ಆಗೋದ್ರಿಂದ ನನ್ನ ತಾಯಿ ನನ್ನನ್ನು ಅದ್ಭುತವಾಗಿ ಬೆಳೆಸಿದ್ದಾರೆ. ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅಷ್ಟು ಚಂದವಾಗಿ ನನ್ನನ್ನು ಸಂಸ್ಕಾರದಿಂದ ಬೆಳೆಸಿರೋದಕ್ಕೆ ನಾನೊಂದು ಹ್ಯಾಟ್ಸ್ ಆಫ್ ಹೇಳ್ತೀನಮ್ಮ ನಿನಗೆ. ಹಾಗೇ ನಿಜವಾಗ್ಲೂ ಖುಷಿ ಆಗುತ್ತೆ ನನ್ನ ಬರ್ತ್ಡೇ ಅಂತ ಹೇಳೋದಕ್ಕಿಂತ ನನ್ನ ತಾಯಿ ಮರುಜನ್ಮ ಇದು. Thanks ಅಮ್ಮ, ನಿನ್ಗೇನು ಹೇಳಿದ್ರು ಕಮ್ಮಿನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ಮಕ್ಕಳು ಬಂದಿದ್ದರು. ಸೊ ನೈಟೇ ತುಂಬ ಅದ್ಭುತವಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ದೋ ನಾವು. ಎಲ್ಲ ಮಕ್ಕಳು ಬಂದು ಕೇಕ್ ಸೆಲೆಬ್ರೇಷನ್ ಮಾಡ್ತಿದ್ದೋ. ಹಾಗೆ ದೇವ್ರ ಮಕ್ಕಳ ಜೊತೆ ಬೆಳಗ್ಗೆ ಎದ್ದು ಒಂದು ಅವರ ಆಶೀರ್ವಾದ ಪಡ್ಕೊಳ್ಳೋಣ ಅಂತ ನೈಟ್ ಮಾತ್ರ ಮನೇಲಿ ಸಣ್ಣದಾಗಿ ಚೊಕ್ಕವಾಗಿ ಸ್ವೀಟಾಗಿ ಅದ್ಭುತವಾಗಿ ನಾವು ಕೇಕ್ ಸೆಲೆಬ್ರೇಷನ್ ಮಾಡಿದ್ದು, ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಯೋಗಿ ಈ ಸಲ ತುಂಬ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಕೊಡ್ತಾವ್ರೆ. ಅಂದ್ಕೊಂಡಿರಲಿಲ್ಲ ಸರ್ಪ್ರೈಸ್ ನಾನು ಏನೂ ಇರಲ್ಲ ಅಂತ. ಬಟ್ ಏನೂ ಮಾಡ್ಕೊಂಡಿರಲಿಲ್ಲ ನಾನು ಇಷ್ಟು ದೊಡ್ಡ ಸರ್ಪ್ರೈಸ್ ಕೊಡ್ತಾರೆ ಅಂತ. ನಂಗೆ ನೋಡಿ ಕ್ಯೂರಿಯಾಸಿಟಿ, ಏನು ಅದರೊಳಗಡೆ ಫೋಟೋ ಇರ್ಬೋದು ಅಂತ. ನಾನು ಅಂದ್ಕೊಂಡಿದ್ರೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯ ಫೋಟೋ ಅಂತ. ಯಾಕೆ ಅಂದರೆ ನನಗೆ ತುಂಬ ಇಷ್ಟ ನನ್ನಪ್ಪ ಶ್ರೀ ಧರ್ಮಶನೇಶ್ವರ ಸ್ವಾಮಿ. ಸೊ ಅವರೇ ಅಂತಾನೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದನ್ನು ಓಪನ್ ಮಾಡಾದ್ಮೇಲೆ ಗೊತ್ತಾಯಿತು ನಂದು ಯೋಗಿದು ಅಂತ. ನಿಜವಾಗ್ಲೂ ಆ ಮೇಲೊಂದು ಬರ್ದಿರೋ ಆ ಲೈನ್ ನೋಡಿದ್ದಕ್ಕೆ ಕಣ್ಣಂಚಲ್ಲಿ ನಿಜವಾಗ್ಲೂ ನೀರು ಬಂತು ನನಗೆ. ಸೊ ಆ ಲೈನ್ಗೆ ನಾನು ಬದ್ಧನೋ ಏನೋ ನಂಗೆ ಗೊತ್ತಿಲ್ಲ, ಬಟ್ ಅದ್ಭುತವಾಗಿ ನಿಮ್ಮ ಮನದಾಳದ ಮಾತನ್ನ ಬರ್ಸಿದೀಯ ಯೋಗಿ, ನಿಜವಾಗ್ಲೂ ಅದ್ಭುತವಾಗಿದೆ ನಿನ್ನ ಗಿಫ್ಟು. ಅದ್ರ ಬಗ್ಗೆ ಎರಡು ಮಾತಾಡೋಂಗೆ ಇಲ್ಲ. Thank you, thank you so much, love you sweetheart ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡಿ ಇಷ್ಟು ಅದ್ಭುತವಾಗಿ ಫೋಟೋ ಮಾಡಿಸಿದ್ದಾರೆ. ನಿನ್ನೆ ಎಲ್ಲ ಬೆಳಗ್ಗೆ ಎಲ್ಲ ನಮ್ಮ ಜೊತೆನೇ ಇದ್ದರು. ಸೊ 2 ಅವರಲ್ಲಿ ಈ ಪ್ಲ್ಯಾನಿಂಗ್ ಎಲ್ಲ ಮಾಡಿದ್ದಾರೆ. ಸೊ ಫೋಟೋನೂ ಅಷ್ಟೇ ಅದ್ಭುತವಾಗಿ ಮಾಡಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು. ಈ ವರ್ಷ ಒಂಥರ ನನಗೂ ಮೆಮೊರಿಬಲ್ ಆಗಿ ಇತ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ thanks Yogi, ಭಗವಂತ ನಿಮಗೆ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ ಎಲ್ಲ ಕೊಡಲಿ. ಹಾಗೆ ನೋಡಿ ರೀತುನೂ ಅಷ್ಟೇ ಕರೆಕ್ಟ್ 12 ಗಂಟೆಗೆ ವಿಶ್ ಮಾಡಿದ್ದಾರೆ. Thank you Ritu, ಭಗವಂತ ನಿಮಗೂ ಒಳ್ಳೇದು ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೋಸ್ಕರ ರಾಯಲ್ ಈವೆಂಟ್ ಅವ್ರು ನೀವೆಲ್ಲರೂ ಬಲೂನ್ಸ್ ಎಲ್ಲ ಡೆಕೋರೇಟ್ ಮಾಡಿದ್ದೀರಾ, thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಕಲಾವಿದಂಗೂ ಅಷ್ಟೇ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಖುಷಿ ಆಯಿತು, ಖುಷಿಯಿಂದ ನನಗೇನು ಮಾತು ಬರ್ತಿಲ್ಲ. ಈ ವರ್ಷ ನಿಜವಾಗ್ಲೂ ನನಗೆ ಒಂಥರ ಹೊಸ ವರ್ಷನೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಆ ಫೋಟೋ ನೋಡಿ ನನ್ನ ಬಾಯಿಂದ ನನಗೆ ಏನೂ ಬಾಯೇ ಬಂದಿಲ್ಲ. ಸೊ ಅಷ್ಟು ಅದ್ಭುತವಾಗಿ ಫೋಟೋ ಮಾಡಿಸಿದ್ರು. ಆ ಲೈನ್ ನೋಡಾದ್ಮೇಲಂತೂ ಕಣ್ಣಂಚಲ್ಲಿ ನಿಜವಾಗ್ಲೂ ನೀರು ಬಂತು.
ತಗೋಣ. ಹೇಗಿದೆ?
ತುಂಬಾ ಚೆನ್ನಾಗಿದೆ, ಅನ್ಕೊಂಡಿರ್ಲಿಲ್ಲ. ಸೊ ನಾನು ಅನ್ಕೊಂಡಿದ್ದೆ ಈ ಥರ ಫ್ರೇಮು ಇವ್ರದ್ದು ಸ್ಟಿಲ್ ಆಗಿ ಮಾಡಿಸ್ಬೇಕು ಅಂತ, ಬಟ್ ಅದೇನೋ ಗೊತ್ತಿಲ್ಲ, ನನ್ನ ಫೋಟೋನೇ ಮಾಡಿಸಿದ್ರೆ. ನಿಜವಾಗ್ಲೂ ಅದ್ಭುತವಾಗಿದೆ. ಆ ಲೈನಿಗೆ ನಾನು ಎಷ್ಟು ಬದ್ಧನೋ ನನಗೆ ಗೊತ್ತಿಲ್ಲ, ಬಟ್ ನನ್ನ ಕೈಲಾದಷ್ಟು ಸೇವೆ ನಿಸ್ವಾರ್ಥವಾಗಿ ಅವ್ರ ಜೊತೆ ನಿಂತು ನನ್ನ ಕೊನೆ ಉಸಿರೋಗೋವರೆಗೂ ಅವ್ರ ಜೊತೆಲಿರ್ತೀನಿ ಅಂತ ಈ ಟೈಮಲ್ಲಿ ಹೇಳ್ತೀನಿ ನಾನು. ಅದು ಎಂಥ ಕಷ್ಟನಾದರೂ ಬರಲಿ, ಎಂಥದ್ದಾರು ಬರಲಿ, ಪ್ರಾಣ ಒತ್ತೆ ಇಟ್ಟಾರೋ ಅವ್ರ ಜೊತೆ ನಾನು ಸದಾ ಇರ್ತೀನಿ ಅಂತ ಹೇಳ್ತೀನಿ ಅಷ್ಟೇ.
Thank you, thank you. ಒಳ್ಳೆದಾಗ್ಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Thank you.
ಇಷ್ಟು
ಈಗ ಇದೊಂದು ಉಡುಗೊರೆ ಆಯಿತು. ಸೊ ಇಷ್ಟು ವರ್ಷ ನಾನು ಏನೋ ಆಲ್ಮೋಸ್ಟ್ ಇನ್ನೊಂದು ಸತಿ ಹೇಳ್ಬೇಕಂದ್ರೆ ನಾನು ಈ ವರ್ಷ ಅವಳದು ಬರ್ಡೇ. ಸೊ ಬರ್ಡೇಗೆ ನಾನು ಬಟ್ಟೆ ಕೂಡ ನಾನು ತಕೊಟ್ಟಿಲ್ಲ. ಬಟ್ ವಿಶೇಷವಾಗಿ ಅವರು ಯಾವತ್ತೂ ಏನೂ ಆಸೆ ಪಟ್ಟು ಕೇಳಲ್ಲ. ಫಸ್ಟ್ ಟೈಮ್ ಒಂದು ಏನೋ ಕೇಳಿದ್ರು ನನ್ನ ಹತ್ರ, ಅದು ತುಂಬಾ ದಿನಗಳಾಗಿತ್ತು, ತಂದ್ಕೊಡೋದಕ್ಕಾಗಿರ್ಲಿಲ್ಲ. ಅದನ್ನ ತರೋ ಪ್ರಯತ್ನ ಮಾಡಿದ್ದೀನಿ, ಅದು ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ, ನೋಡೋಣ. ಸೊ ಇದನ್ನ ಸೈಡ್ಗೆ ಇಡೋಣ. ನೋಡ್ತೀರಾ ಅದು ನೀವು ಏನು ಅಂತ?
ಗಿಫ್ಟ್ ಮೇಲೆ ಗಿಫ್ಟು, ಕ್ಯೂರಿಯಾಸಿಟಿ ಹೆಂಗೈತೆ ಅಂತ ಗೊತ್ತಾಯ್ತು, ಅನ್ಕೊಂಡಿರ್ಲಿಲ್ಲ.
ಇದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸ್ನೇಹಿತರೊಬ್ರು ಮಾಡಿರೋದು ಇದು ಫೋಟೋ ಫ್ರೇಮ್ ಸಖತ್ತಾಗಿ ಮಾಡ್ಕೊಟ್ಟಿದ್ದಾರೆ.
ಒಂದಿನದಲ್ಲಿ ಒಂದಿನನೂ ಇಲ್ಲ, ಅರ್ಧ ಏನು
ಒಂದಿನಾನು ಇಲ್ಲ, ಇದು ಒಂದ್ 3 ಅವರಲ್ಲಿ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೀರಿಯಸ್ ಆಗಿ. ಬನ್ನಿ ಹಿಡ್ಕೋ ಶ್ರೀಧರ ಹಂಗೆ. ವಿಶೇಷವಾಗಿ ಮದುವೆ ಆಗಿ 10 ವರ್ಷ ಆಗ್ತಾ ಇದೆ. ಸೊ 10 ವರ್ಷದಲ್ಲಿ ಯಾವತ್ತೂ ಕೂಡ ಏನು ಇಂಥದ್ದು ಬೇಕು ಅಂತ ಯಾವತ್ತೂ ಕೇಳಿಲ್ಲ. ಇದು ಫಸ್ಟ್ ಟೈಮು ಏನೋ ಒಂದು ಕೇಳಿದ್ರು, ತುಂಬಾ ದಿನಗಳಾಗಿತ್ತು ಕೇಳಿ, ಅದನ್ನ ತರೋದಕ್ಕಾಗಿರ್ಲಿಲ್ಲ. ಸೊ ತಂದಿದ್ದೀನಿ ಇವತ್ತು. ಅದೇನು ಅಂತ ನನಗೂ ಗೊತ್ತಿಲ್ಲ, ಅವ್ರು ನೋಡ್ಬೇಕು ಈಗ ಓಪನ್ ಮಾಡಿ. ಇಲ್ಲಿ ಬನ್ನಿ, ಟೇಬಲ್ ಎತ್ಕೊಂಡು ನೋಡಪ್ಪ, ಈ ಕಡೆ ಟೇಬಲ್ ಎತ್ಕೊಂಡು.
ನಾನು ಏನಾದರೂ ಕೇಳಿದ್ನಾ ಗೊತ್ತಾಗ್ತಿಲ್ಲ, ನೆನಪು ಖಂಡಿತ ಬರ್ತಿಲ್ಲ.
ಏನ್ ಕೇಳಿದ್ರಿ ನೀವು? ಏನೋ ಕೇಳಿದ್ರಲ್ಲ,
ನಾನು ಕೇಳಿದ ಗಿಫ್ಟು ಆ್ಯಕ್ಚುಲಿ ಜನವರಿಗೆ ಬಂತು, ಅದಾದ್ಮೇಲೆ ಇದೇನೋ ಗೊತ್ತಿಲ್ಲ ನನಗೆ.
ಕರೆಕ್ಟಾಗಿ ಹಂಗೆ ಹಾಕು, ಅಲ್ಲೇ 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 ಪ್ರಿಂಟ್ ಇರ್ಕ.
ಅನ್ಕೊಂಡಿದ್ದಿರಂಗೆ ಒಂದು ಗಿಫ್ಟ್ ಬಂತು, ಬಟ್ ಇದ್ಯಾವುದೋ ಗೊತ್ತಿಲ್ಲ, ಅದು ಇಷ್ಟು ದೊಡ್ಡದಿದೆ ಬಾಕ್ಸು.
ನಿಮ್ಮ ಅಪ್ಪ ಅವ್ರ ಒಳಗೆ ನೋಡೋಣ. ಇಲ್ಲಿ ಬರ್ರಿ ಎಲ್ಲ, ಹಿಂಗ್ ಬರ್ರಿ ಹಿಂಗ್ ಬರ್ರಿ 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 ಬರ ಇವನೇ, ಏ ಬರ, ನೀನು ಬರ, ನೀನು ಬರ ಶ್ರೀಧರ, ಏ ಬರ ಬಬ್ಲು ಇವನೇ ಬರ. ಅಂತೂ ಇಂತೂ 10 ವರ್ಷಗಳಿಂದ ಏನು ಕೇಳಿಲ್ವಲ್ಲಪ್ಪ ಅನ್ನೋ ಒಂದು ಗಿಲ್ಟ್ ಕಾಡ್ತಿತ್ತು. ಫಸ್ಟ್ ಟೈಮ್ ಕೇಳಿದ್ರೆ ಏನಂತ ಗೊತ್ತಾ? ನೆನ್ಪಿದ್ಯಾ?
ಖಂಡಿತ ಇಲ್ಲ,
ನೆನ್ಪಿಲ್ವಾ? ಇದೊಳ್ಳೆ ಚೆನ್ನಾಗಾಯ್ತಲ್ಲ.
ನಿಜ
ಏನು ಏನಿರ್ಬೋದು ಅಂದಾಜು?
ಗೊತ್ತಿಲ್ಲ, ಗೊತ್ತಿಲ್ಲ. ಮತ್ತೆ ಏನು ಹೇಳಿ ಗೊತ್ತಿಲ್ಲ ಅಂದ್ರೆ
ಬರೀ ಕಪ್ಪೆಗಳೇ ಅದ್ರಲ್ಲಿ.
ಖಂಡಿತ ಪರವಾಗಿಲ್ಲ, ಕಪ್ಪೆಗಳಿದ್ರು ನಾನು ಸಾಕ್ತೀನಿ. ಅದು ಇಷ್ಟು ದೊಡ್ಡ ಬಾಕ್ಸ್ ಬೇರೆ ಆಗೈತಲ್ಲ, ಅದೇ ನನಗೆ ಬರ್ತಿರೋದಿಲ್ಲ.
ನಿಧಾನ, ತುಂಬ ಸೆನ್ಸಿಟಿವ್ ಅದು.
ಇದೆಲ್ಲೂ ಸಿಗೋದಿಲ್ಲ ಅಷ್ಟು ಸುಲಭಕ್ಕೆ.
ಎಲ್ಲ ಕ್ಯೂರಿಯಾಸಿಟಿ ಕೊಟ್ಬಿಟ್ಟದ್ರೆ ಏನು.
ದುಡ್ಡು ಕೊಟ್ರು ಇದಂತೂ ಸಿಗೋದಿಲ್ಲ ಅರ್ಜೆಂಟಿಗೆ.
ಅವ್ರು 2 ಅವರ್ ತಗೊಂಡ್ರು ಪ್ಯಾಕ್ ಮಾಡೋಕ್ಕೆ.
ಪ್ಯಾಕ್ ಮಾಡಕ್ಕೆ 2 ಅವರ್ ಆಗೈತೆ.
ಹೌದಾ?
ಇಲ್ಲ, 5 ನಿಮಿಷಕ್ಕೆ ಓಪನ್ ಆಗೋಯ್ತು
thanks ಅಣ್ಣ, 2 ಅವರ್ ತಗೊಂಡಿದ್ದಕ್ಕೆ.
ಅಂಗಡಿಯವ್ರಿಗೆ.
Okay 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 Lakshmi ವಿಗ್ರಹ
ಚೆನ್ನಾಗಿದ್ಯಾ?
ಖಂಡಿತ ಚೆನ್ನಾಗಿದೆ.
ಸೊ ಫಸ್ಟ್ ಟೈಮ್ ಅವರು ಲಕ್ಷ್ಮಿ ವಿಗ್ರಹ ಬೇಕು ಅಂತ ಕೇಳಿದ್ರು ನನ್ನ ಹತ್ರ. ಸೊ ಎಷ್ಟು ತಿಂಗಳಾಯ್ತು ಕೇಳಿ ನೀವು?
ಆಯಿತು ಅನ್ಸುತ್ತೆ, ಒಂದು 4 ತಿಂಗಳು ಮೇಲಾಯಿತು ಅನ್ಸುತ್ತೆ.
ಹೇಗಿದೆ?
ತುಂಬ ಚೆನ್ನಾಗಿದೆ. ಬಟ್ ಮೊನ್ನೆ ಬಂದಾಗ ಅವ್ರನ್ನ ಕೇಳಿದೆ, ಅವ್ರೇನು ರಿಯಾಕ್ಟ್ ಮಾಡಿಲ್ಲ. ಸೊ ಬಿಡು, ಬಿಸಿ ಇರ್ತಾರೆ ಅಂತ ಸುಮ್ಮನೆ. ಬಟ್ ಚೆನ್ನಾಗಿದೆ,
ಇದೆಲ್ಲ ಕ್ಲೀನ್ ಮಾಡ್ಕೊಬೇಕು.
ಏಯ್, ಫ್ಯಾನ್ ಆಫ್ ಮಾಡೋದು.
ಹಾ, ಹೇಗಿದೆ?
ನನಗಂತೂ ತುಂಬ ಖುಷಿ ಆಯಿತು. ಬಟ್ ನೋಡಿದವ್ರು ಹೇಳಬೇಕು ಹೇಗಿದೆ ಗಿಫ್ಟ್ ಅಂತ.
ಇದು ಅರ್ಜೆಂಟಿಗೆ ಅಂಗಡಿಲಿ ಸಿಗೋದಿಲ್ಲ ಯಾವುದೇ ಕಾರಣಕ್ಕೂ. ನನ್ನ ಆತ್ಮೀಯ ಸ್ನೇಹಿತರೊಬ್ರು ಇವ್ರು ಆಸೆ ಪಟ್ಟಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಕೇಳ್ಕೊಂಡಿದ್ದೆ. ಕೇವಲ ಒಂದೇ ದಿನದಲ್ಲಿ ರೆಡಿ ಮಾಡ್ಕೊಟ್ಟಿರೋದು ಇದು. ಒಂದೇ ದಿನದಲ್ಲಿ ರೆಡಿ ಮಾಡಿದರೆ ಅದು ಎಷ್ಟು ಚೆನ್ನಾಗಿದೆ ಅಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಅವ್ರ ಕಲೆಗೆ ಬೆಲೆ ಕಟ್ಟೋದಕ್ಕೂ ಆಗಲ್ಲ. ಆಮೇಲೆ ನಮ್ಮಲ್ಲಿರುವಂಥ ಇಟ್ಟಿರುವಂಥ ಒಂದು ನಂಬಿಕೆ, ಪ್ರೀತಿಗೆ ನಾವು ಯಾವಾಗಲೂ ಚಿರಋಣಿ. ಇವತ್ತು ಈ ಒಂದು ಲಕ್ಷ್ಮಿನ ಉಡುಗೊರೆ ಕೊಡೋದಕ್ಕೆ ಕಾರಣ ಏನಪ್ಪಾ ಅಂದರೆ, ಕೆಲವರು ಲಕ್ಷ್ಮೀ ದೇವತೆನ ದೇವಸ್ಥಾನಗಳಲ್ಲಿ ಹುಡುಕ್ತಾರೆ. ನಾನು ನನ್ನ ಹೆಂಡ್ತಿನೇ ಲಕ್ಷ್ಮಿ ಅಂತ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು 10 ವರ್ಷಗಳಾಯ್ತು ಅವ್ರ ಜೊತೆ ನಾವು, ಅಂದ್ರೆ ಮದುವೆ ಆಗಿ 10 ವರ್ಷ ಆಯ್ತು. 10 ವರ್ಷದಲ್ಲಿ ಕಷ್ಟ, ಸುಖ, ದುಃಖ ಎಲ್ಲದರಲ್ಲೂ ಕೂಡ ಜೊತೆಯಾಗಿ ಭಾಗಿಯಾಗಿದ್ದಾರೆ. ಹಾಗೆ ಒಂದು ದೇವತೆ ತರ ನನ್ನ ಜೊತೆಲಿದ್ದಾರೆ. ಸೊ ಹಾಗಾಗಿ ದೇವತೆ ಅಂತಾನೆ ಭಾವಿಸ್ತೀನಿ. ಸೊ ನನ್ನ ಜೀವನದಲ್ಲಿ ಅವರು ಲಕ್ಷ್ಮಿ ತರ. ಸೊ ಹಾಗಾಗಿ ಅವ್ರಿಗೆ ಲಕ್ಷ್ಮಿಯನ್ನ ಉಡುಗೊರೆ ಕೊಡ್ತಾ ಇದ್ದೀನಿ. ಸೊ ಒಳ್ಳೇದಾಗ್ಲಿ. ಅವರ ಲಕ್ಷ್ಮಿ ಕಳೆನೂ ಕೂಡ ಅವ್ರ ಮುಖದಲ್ಲಿದೆ, ಲಕ್ಷ್ಮಿಗಿರ್ಬೇಕಾದಂಥ ಗುಣಗಳು ಕೂಡ ಅವರಲ್ಲಿದೆ. ಜೊತೆಗೆ ಏನ್ ಹೇಳೋದು, ಒಂಥರ ಕಣ್ಣಿಗೆ ಕಾಣೋ ದೇವತೆ ತರ ಕಾಣಿಸ್ತಾರೆ. ಸೊ ಒಳ್ಳೇದಾಗ್ಲಿ. Thank you so much. ಹುಟ್ಟುಹಬ್ಬದ ಶುಭಾಶಯಗಳು.
Thank you.
ಚೆನ್ನಾಗಿದ್ಯಾ?
ಚೆನ್ನಾಗಿ
ಆಮೇಲೆ ಪೂಜೆನೋ ಪೂಜೆ.
ಸೊ ಹಾಗೆ ಒಂದು ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತ ಬಂದು ಹುಡುಗರೆಲ್ಲ ಸೇರಿ. ಸೊ ಈವೆಂಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದರು. ಈ ಈವೆಂಟ್ ಮಾಡಿರೋರು ರಾಯಲ್ ಈವೆಂಟ್ ಅಂತ. ಸೊ ದರ್ಶಿ ಹಾಗೂ ರೀತು ಜ್ಞಾನೇಶ ಸೇರಿ ಮಾಡ್ತಿರೋ ಅಂಥದ್ದು. ಕಾಲೇಜ್ ಮುಗಿಸ್ಕೊಂಡು ಕಾಲೇಜ್ ಜೊತೆಗೆ ಸೊ ಈವೆಂಟ್ಗಳನ್ನ ಅದ್ಭುತವಾಗಿ ಕೊಡ್ತಿದ್ದಾರೆ. ಭಗವಂತ ಒಳ್ಳೇದು ಮಾಡಲಿ ಮಕ್ಕಳ, ನಿಮ್ಮ ಕಾಲ ಮೇಲೆ ನೀವೇ ನಿಂತ್ಕೋತಿದ್ದೀರಲ್ಲ, ನಿಜವಾಗ್ಲೂ ಖುಷಿ ಆಯಿತು. ಸೊ ನಿಮಗೇನಾದರೂ ರಾಯಲ್ ಈವೆಂಟ್ ಬಗ್ಗೆ ಏನಾದರೂ ಮಾಹಿತಿ ಬೇಕಂದರೆ ಖಂಡಿತ ಮೆಸೇಜ್ ಮಾಡಿ. ಇದರ ಬಗ್ಗೆ ಪೂರ್ತಿ ವಿಡಿಯೋ ನಿಮಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. Thank you so much.